ಭರತ್ ಅಕ್ಕಿ 1 ಕೆಜಿ ಅಕ್ಕಿಗೆ 29 ರೂಪಾಯಿಯಂತೆ ಕೇಂದ್ರ ಸರ್ಕಾರ ಅಕ್ಕಿಯನ್ನ ಮಾರಾಟ ಮಾಡ್ತಾ ಇದೆ. ರೈತರಿಂದ ನೇರವಾಗಿ ಖರೀದಿಸಿ ಗ್ರಾಹಕರಿಗೆ ಕಡಿಮೆ ದರದಲ್ಲಿ ಅಕ್ಕಿ ನೀಡುವ ಯೋಜನೆ ಇದಾಗಿದೆ. 10 ಕೆಜಿ ಅಕ್ಕಿ ಇರುವ ಈ ರೀತಿಯಾದಂತಹ ಒಂದು ಬ್ಯಾಗಿಗೆ 290 ರೂಪಾಯಿಯಂತೆ ಮಾರಾಟ ಮಾಡಲಾಗುತ್ತೆ. ಜನರಿಗೆ ಕಡಿಮೆ ದರದಲ್ಲಿ ಅಕ್ಕಿ ನೀಡುವ ಉದ್ದೇಶವನ್ನ ಕೇಂದ್ರ ಸರ್ಕಾರದ ಈ ಯೋಜನೆ ಒಳಗೊಂಡಿದೆ. ಇನ್ನು ಈ ಅಕ್ಕಿಯನ್ನ ಖರೀದಿ ಮಾಡೋದು ಹೇಗೆ ಅಂತ ಅಂದ್ರೆ, ರಾಜ್ಯದಾದ್ಯಂತ 25 ವಾಹನಗಳ ಮೂಲಕ ಅಕ್ಕಿಯನ್ನ ಮಾರಾಟ ಮಾಡಲು ಯೋಜನೆಯನ್ನ ರೂಪಿಸಲಾಗಿದೆ. ಅದರಲ್ಲಿ 5 ವಾಹನಗಳು ಬೆಂಗಳೂರಿನ ಪ್ರಮುಖ ಸ್ಥಳಗಳಲ್ಲಿ ನಿಂತು ವ್ಯಾಪಾರವನ್ನ ಮಾಡಿದ್ರೆ, ಉಳಿದ 20 ವಾಹನಗಳು ರಾಜ್ಯದ ಹಲವು ಜಿಲ್ಲೆಗಳಲ್ಲಿ ಪ್ರಮುಖ ಸ್ಥಳಗಳಲ್ಲಿ ನಿಂತು ವ್ಯಾಪಾರವನ್ನ ಮಾಡಲಿದೆ. ಕೇವಲ ನಿಮ್ಮ ಫೋನ್ ನಂಬರ್ನ ನೋಂದಾಯಿಸಿ ಅಕ್ಕಿಯನ್ನ ಖರೀದಿ ಮಾಡಬಹುದಾಗಿದೆ. ಒಬ್ಬರಿಗೆ ಒಂದು ಫೋನ್ ನಂಬರಿಗೆ ಕೇವಲ ಒಂದು ಬ್ಯಾಗ್ ಅಕ್ಕಿಯನ್ನ ಮಾತ್ರ ಮಾರಾಟ ಮಾಡಲಾಗುತ್ತೆ. ಇನ್ನು ಅಕ್ಕಿಯ ಗುಣಮಟ್ಟ ಹೇಗಿದೆ ಅಂತ ನೀವು ಕೇಳೋದಾದ್ರೆ, ನೋಡೋಕೆ ಅಕ್ಕಿ ಬಹಳನೇ ಅಚ್ಚುಕಟ್ಟಾಗಿತ್ತು, ಪರಿಶುದ್ಧವಾಗಿ ಕೂಡ ಕಾಣ್ತಾ ಇತ್ತು. ಯಾವುದೇ ರೀತಿಯ ಹೊಟ್ಟಾಗಿರ್ಬೋದು ಅಥವಾ ಕಲಬೆರಕೆ ಆಗಿರ್ಬೋದು, ಯಾವುದೇ ರೀತಿಯಾದಂತಹ ಅಂಶಗಳು ಇದರಲ್ಲಿ ಇರಲಿಲ್ಲ. ಬಹಳನೇ ಚೆನ್ನಾಗಿದೆ ಅಂತ ಅನ್ಸುತ್ತೆ ಅಕ್ಕಿಯ ಕ್ವಾಲಿಟಿಯನ್ನ ನೋಡಿದ್ರೆ. ಎಲ್ಲ ರಿಲಯನ್ಸ್ ಮಾರ್ಟ್ಗಳಲ್ಲಿ ಅಕ್ಕಿ ಮಾರಾಟಕ್ಕೆ ಸಿಗುತ್ತೆ. ಆನ್ಲೈನ್ ಹೋಮ್ ಡೆಲಿವರಿ ಆಪ್ಗಳಲ್ಲೂ ಕೂಡ ಅಕ್ಕಿ ಸಿಗುತ್ತೆ. ಸೊ ಅಕ್ಕಿಯನ್ನ ಖರೀದಿಸಿ, ಹಾಗೆ ಅಕ್ಕಿಯನ್ನ ಯೂಸ್ ಮಾಡಿ, ಅಕ್ಕಿ ಕ್ವಾಲಿಟಿ ಹೇಗಿತ್ತು, ನಿಮ್ಗೆ ಇಷ್ಟ ಆಯ್ತಾ ಕಮೆಂಟ್ ಮಾಡಿ ತಿಳಿಸಿ.